ಒಂದಲ್ಲ, ಎರಡಲ್ಲ, 8,842 ವಿಡಿಯೋ ಲಿಂಕ್. ಹಾಗೆ ಡಿಲೀಟ್ ಮಾಡಬೇಕಿರೋ ಲಿಂಕುಗಳಲ್ಲಿ WhatsApp, Facebook, Instagram, YouTube, TV channel links ಇದ್ದಾವೆ. ಅಷ್ಟಕ್ಕೂ ಅಷ್ಟನ್ನೂ ಡಿಲೀಟ್ ಮಾಡಬೇಕು ಅಂತ ಕೋರ್ಟ್ ಗ್ಯಾಗ್ ಆರ್ಡರ್ ಕೊಟ್ಟಿದೆ. ಧರ್ಮಸ್ಥಳ ಫೈಲ್ಸ್, ಧರ್ಮಸ್ಥಳ ಡೈರಿ, ನೇತ್ರಾವತಿ ತಲೆಬುರುಡೆ ರಹಸ್ಯ, ನಕಲಿ ದೇವಮಾನವ ಹಿಂಗೇ ಹೇಳ್ಕೊಂಡು ಬರೋ ಸ್ಟೋರಿಗಳಲ್ಲಿ ಇನ್ಡೈರೆಕ್ಟ್ ಆಗಿ ಧರ್ಮಸ್ಥಳ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ದೈವದ ಹೆಸರು ಹೇಳ್ತಿದ್ದಾರೆ. ಕ್ಷೇತ್ರದ ಬಗ್ಗೆ ಅಪಪ್ರಚಾರವೇನೂ ನಿಂತಿಲ್ಲ. ಆದರೆ ಇದು ಅಪಪ್ರಚಾರ ಅಲ್ಲ, ಕಾನೂನು ಹೋರಾಟ ಅನ್ನೋ ಪ್ಯಾಚಪ್ ಸರ್ಟಿಫಿಕೇಟ್ ಇಟ್ಕೊಂಡಿದ್ದಾರೆ. ಕೂದಲ ಎಳೆ ಸೀಳಿದಂತೆ ಮಾತಾಡ್ತಿದ್ದಾರೆ. ಉದ್ದೇಶ ಅಂತೂ ಓಪನ್ ಆಗಿದೆ. ಸೊ ಧರ್ಮಸ್ಥಳದ ಕಾರ್ಯದರ್ಶಿ ಡಿ ಹರ್ಷೇಂದ್ರ ಕುಮಾರ್ ಕೋರ್ಟಿಗೆ ಹೋಗಿ ಖಾವಂದರಾದ ವೀರೇಂದ್ರ ಹೆಗ್ಗಡೆ, ಅವರ ಕುಟುಂಬ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ದೈವ ಕ್ಷೇತ್ರದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಮತ್ತು ವರದಿ ಮಾಡದಂತೆ ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ ಪ್ರಧಾನ ಮತ್ತು ಸೆಷನ್ಸ್ ನ್ಯಾಯಾಲಯ GAG gag order ಹೊರಡಿಸಿದೆ. ಗ್ಯಾಗ್ ಆರ್ಡರ್ ಪ್ರಕಾರ WhatsApp, Facebook, Instagram, YouTube, TV channel ಹಾಗೂ ಇತರೆ ಯಾವುದೇ ರೀತಿಯ ಮಾಧ್ಯಮ ಪ್ರಕಾರಗಳಲ್ಲಿ ಶವಗಳನ್ನು ಹೂಳಲಾಗಿದೆ ಎಂಬ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪ, ಅವಹೇಳನಕಾರಿ ವರದಿ ಮಾಡುವಂತಿಲ್ಲ ಅಥವಾ ಮಾತನಾಡುವಂತಿಲ್ಲ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅನೇಕ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪಪ್ರಚಾರ ಮಾಡಿರುವ 4140 ಯೂಟ್ಯೂಬ್ ವಿಡಿಯೋಗಳು, 3584 ಇನ್ಸ್ಟಾಗ್ರಾಮ್ ಪೋಸ್ಟ್ಗಳು, 932 ಫೇಸ್ಬುಕ್ ಪೋಸ್ಟ್ಗಳು ಮತ್ತು 108 ಸುದ್ದಿಲೇಖನಗಳು ಸೇರಿದಂತೆ ಒಟ್ಟು 8,842 ಲಿಂಕ್ಗಳನ್ನು ಡಿಲೀಟ್ ಮಾಡಬೇಕು. ಇಷ್ಟಕ್ಕೂ ಗ್ಯಾಗ್ ಆರ್ಡರ್ ಅಂದ್ರೇನು ಗೊತ್ತಾ? ನ್ಯಾಯಾಲಯ ಕೆಲವು ವ್ಯಕ್ತಿಗಳಿಗೆ, ಅಂದರೆ ವಕೀಲರು, ಸಾಕ್ಷಿಗಳು ಅಥವಾ ಪ್ರಕರಣದ ಇತರೆ ಪಾರ್ಟಿದಾರರು ಪ್ರಕರಣದ ಬಗ್ಗೆ ಸಾರ್ವಜನಿಕವಾಗಿ ಮಾತನಾಡುವುದನ್ನು ಅಥವಾ ಮಾಹಿತಿಯನ್ನು ಹಂಚಿಕೊಳ್ಳೋದನ್ನು ನಿರ್ಬಂಧಿಸೋದು. ಅಂದರೆ ಪ್ರಕರಣದ ಬಗ್ಗೆ ಪಬ್ಲಿಕ್ ಆಗಿ ಮಾತನಾಡುವಂತಿಲ್ಲ. ನ್ಯಾಯಾಲಯ ಕೆಲವು ವ್ಯಕ್ತಿಗಳಿಗೆ, ಅಂದರೆ ವಕೀಲರು, ಸಾಕ್ಷಿಗಳು ಅಥವಾ ಪ್ರಕರಣದ ಇತರೆ ಪಾರ್ಟಿದಾರರು ಪ್ರಕರಣದ ಬಗ್ಗೆ ಸಾರ್ವಜನಿಕವಾಗಿ ಮಾತನಾಡುವುದನ್ನು ಮತ್ತು ಮಾಹಿತಿಯನ್ನು ಹಂಚಿಕೊಳ್ಳೋದನ್ನು ನಿರ್ಬಂಧಿಸೋದು. ಅಂದರೆ ಪ್ರಕರಣದ ಬಗ್ಗೆ ಪಬ್ಲಿಕ್ ಆಗಿ ಮಾತನಾಡುವಂತಿಲ್ಲ. ಇದನ್ನು ಸಾಮಾನ್ಯವಾಗಿ ಪ್ರಕರಣದ ನ್ಯಾಯಯುತ ವಿಚಾರಣೆಯನ್ನು ಅನ್ಬಯಾಸ್ಡ್ ಆಗಿ ನಡಿಬೇಕು, ಗೌಪ್ಯತೆ ಕಾಪಾಡಬೇಕು ಅನ್ನೋ ಕಾರಣಕ್ಕಾಗಿ ಕೊಡ್ತಾರೆ.
ಇನ್ನು ಮುಂದೆ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಹಾಗೂ ಅವರ ಕುಟುಂಬಸ್ಥರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ತೇಜೋವಧೆ ಮಾಡುವುದನ್ನು ತಡೆಯೋಕೆ ಈ ಆರ್ಡರ್ ವೆರಿ ಇಂಪಾರ್ಟೆಂಟ್. ಇನ್ನು ಈ ಗ್ಯಾಗ್ ಆರ್ಡರ್ ಪ್ರಶ್ನೆ ಮಾಡಿ ಕೆಲವು ಯೂಟ್ಯೂಬರ್ಸ್ ಹೈಕೋರ್ಟಿಗೆ ಮೇಲ್ಮನವಿ ಹೋಗಿದ್ದಾರೆ. ಥರ್ಡ್ I ಅನ್ನೋ ಯೂಟ್ಯೂಬರ್ ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕ್ಕೊಂಡಿದ್ದಾರೆ. ಇನ್ನು ಜಸ್ಟಿಸ್ ಫಾರ್ ಸೌಜನ್ಯ ಹೋರಾಟದಲ್ಲಿದ್ದವರು ಈ ರೀತಿ ಲೀಗಲ್ ಪ್ರಾಬ್ಲಮ್ ಫೇಸ್ ಮಾಡ್ತಿರೋರಿಗೆ ಲೀಗಲ್ ಸಪೋರ್ಟ್ ಕೊಡೋಕ್ಕೂ ಮುಂದೆ ಬಂದಿದ್ದಾರೆ. ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡ್ತಿರೋ ವ್ಯಕ್ತಿಗಳಿಗೆ, ಸಂಘಟನೆಗಳಿಗೆ, ಮಾಧ್ಯಮಗಳವರಿಗೆ, ಸೋಷಿಯಲ್ ಮೀಡಿಯಾದವರಿಗೆ ಕಾನೂನು ಹೋರಾಟ, ಸಲಹೆ, ಕೋರ್ಟಿಗೆ ಹೋಗೋದು, ಅರ್ಜಿ ಹಾಕೋದು, ವಾದ ಮಾಡೋದು ಎಲ್ಲ ಫ್ರೀ, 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 ಉಚಿತ, ಉಚಿತ, ಉಚಿತ. ಅವರಿಗೆ ಧರ್ಮಸ್ಥಳದಿಂದ ಒಂದೇ ಒಂದು ನೋಟಿಸ್ ಹೋದರೂ ಇವರು ಹೆಲ್ಪ್ ಮಾಡ್ತಾರಂತೆ. ನೋಟಿಸ್ ಬರೋ ಲೆವೆಲ್ಲಿಗೆ ಧರ್ಮಸ್ಥಳವನ್ನು ತರಾಟೆಗೆ ತೆಗೆದುಕೊಳ್ಬೇಕು. That's it. ಧರ್ಮಸ್ಥಳದ ತಲೆಬುರುಡೆ ಪರೀಕ್ಷೆಗೆ SIT ರಚನೆ ಆಗಿದೆ. ಅದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಅಲ್ಲಿ ಪೊಲೀಸರು ಇರ್ತಾರೆ, ಆದರೆ ಧರ್ಮಸ್ಥಳದ ವಿರುದ್ಧ ನಿಂತಿರೋರಿಗೆ special free legal service team ready ಆಗಿದೆ.